ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ.
ಬಲೂನನ್ನ ಹಾರಿ ಬಿಡುವುದರ ಮೂಲಕ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡ್ ಸಾವಿರದ ಇಪ್ಪತ್ತಾರರ ಒಂದು ಬಲೂನನ್ನ ನಮ್ಮ ಭಾರತದ ಸಂಕೇತ ಕೇಸರಿ ಬಿಳಿ ಹಸಿರಿನ ಒಂದು ಸೂಚಿಸುವಂತ ಬಲೂನನ್ನ ಹಾರಿ ಬಿಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ತಮ್ಮೆಲ್ಲರ ಜೋರಾದ ಪ್ರೀತಿಯ ಚಪ್ಪಾಳೆ. ತಮ್ಮ ಅಮೃತ ಹಸ್ತದಿಂದ ಕರಪತ್ರ ಬಿಡುಗಡೆಗೊಳಿಸಬೇಕಾಗಿ ವಿನಮ್ರವಾಗಿ ವಿನಂತಿ ಮಾಡ್ಕೊಳ್ತೇನೆ ಸರ್. ಪೋಸ್ಟರ್ ಬಿಡುಗಡೆ. ಸಿರಿಧಾನ್ಯಗಳ ಉಪಯುಕ್ತವಾದಂತಹ ಮಾಹಿತಿಯನ್ನು ಹೊಂದಿರುವಂತಹ ಪೋಸ್ಟರ್ಸ್ ಕರಪತ್ರ ಬಿಡು- ಬಿಡುಗಡೆಯನ್ನ ಗೌರವಾನ್ವಿತ ಮಾನ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಎಂ ಆರ್ ರವಿ ಸರ್ ಅವರು, ಜಿಲ್ಲಾ ಪೊಲೀಸ್ ವರಿಷ್ಠ ನಿಖಿಲ್ ಸರ್ ಅವರು ಹಾಗೂ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರು ಸಹ ಬಿಡುಗಡೆಗೊಳಿಸಿದ್ದಾರೆ. ತಮ್ಮೆಲ್ಲರ ಒಂದು ಜೋರಾದ ಪ್ರೀತಿಯ ಚಪ್ಪಾಳೆ ಬರಲಿ. ತಮ್ಮ ಅಮೃತ ಹಸ್ತದಿಂದ ಈ ಒಂದು ಪೋಸ್ಟರ್ ಅನ್ನು ಬಿಡುಗಡೆಗೊಳಿಸೋದಕ್ಕಾಗಿ. ಸಿರಿಧಾನ್ಯ ಪೌಷ್ಟಿಕಾಂಶ ಭರಿತ ಧಾನ್ಯ. ಸೊ ಹಾಗಾಗಿ ಕೃಷಿ ಇಲಾಖೆ ವತಿಯಿಂದ ಈ ಒಂದು ಪೋಸ್ಟರ್ ಅನ್ನು ಬಿಡುಗಡೆಯನ್ನು ಅಧಿಕೃತವಾಗಿ ಗೊಳಿಸಲಾಗ್ತದೆ.
ಇವತ್ತಿನ ದಿನ ಈ ಸಿರಿಧಾನ್ಯ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾನ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ರವಿ ಅವರೇ, ಎಸ್ ಪಿ ಅವರಾದ ನಿಖಿಲ್ ಅವರೇ, ಸಿರಿಧಾನ್ಯ ಬೆಳೆದರೆ ರೈತರಿಗೂ ಒಂದು ಆದಾಯವನ್ನು ಕೂಡ ಬರುತ್ತೆ. ಸಿರಿಧಾನ್ಯಗಳು ಇದರಲ್ಲಿ ಬಹಳ ಒಂದು ಪೌಷ್ಟಿಕಾಂಶಗಳು ಅಡಗಿವೆ. ನಾವು ಸಾಮಾನ್ಯ ಈಗ ಏನು ನಮ್ಮ ಒಂದು ನೂತನ ಮಾಡರ್ನ್ ಡೇ ಇದರಲ್ಲಿ ನಾವು ಈ ಸಿರಿಧಾನ್ಯಗಳ ಪಾರಂಪರಿಕವಾಗಿ ನಾವು ಸೇವನೆ ಮಾಡ್ತಾ ಇದ್ವಿ. ಆದರೆ ಈಗ ಬಿಟ್ಬಿಟ್ಟಿದ್ದೀವಿ. ಅಕ್ಕಿ, ಗೋಧಿ ಇವನ್ನೆಲ್ಲ ನಾವು ಸೇವನೆ ಮಾಡ್ತಾ ಇದ್ದೀವಿ. ಆದರೆ ಸಿರಿಧಾನ್ಯಗಳ ಪೌಷ್ಟಿಕಾಂಶಗಳು ಅಡಗಿದೆ. ಇದರಲ್ಲಿ ನೀವು ಅಕ್ಕಿ ಗೋಧಿಗೆ ಕಂಪೇರ್ ಮಾಡಿಕೊಂಡ್ರೆ ಹೆಚ್ಚಿನ ಒಂದು ಏನು ವಿಟಮಿನ್ಸ್ ಆಗಲಿ, ಮಿನರಲ್ಸ್, ನಾರಿನಾಂಶ, ಫೈಬರ್ ಇವೆಲ್ಲ ಇರೋದ್ರಿಂದ ಈಗಿನ ಒಂದು ಏನು ಸಾಮಾನ್ಯ ಕಾಯಿಲೆಗಳಾಗ್ಬಿಟ್ಟಿದೆ, ನಮ್ಮ ಡಯಾಬಿಟಿಸ್, ಬಿ ಪಿ ಮತ್ತು ಕಾರ್ಡಿಯಾಕ್ ಹಾರ್ಟ್ ಡಿಸೀಸಸ್, ಇದಕ್ಕೆಲ್ಲಾನು ಇದು ಒಂದು ಸಿರಿಧಾನ್ಯ ಕಂಟಿನ್ಯೂಸ್ ಸೇವನೆಯಿಂದ ಒಂದು ಸೊಲ್ಯೂಷನ್. ಇವತ್ತಿನ ದಿನ ನಾವೆಲ್ಲ ಸೇರಿರೋದು ಕೇವಲ ಇದು ಒಂದು ಕ್ರೀಡಾ ಇದು ಅಲ್ಲ, ಫಿಸಿಕಲ್ ಎಕ್ಸಸೈಸ್ ಜೊತೆ ನಾವು ಸಿರಿಧಾನ್ಯದ ಒಂದು ಮಹತ್ವವನ್ನು ಎಲ್ಲರಿಗೂ ಸಾರೋಣ ಅಂತ ಅಂದ್ಬಿಟ್ಟು ಇವತ್ತಿನ ದಿನ ಈ ಒಂದು ಸಿರಿಧಾನ್ಯ ನಡಿಗೆ ಮಿಲೆಟ್ಸ್ ವಾಕಥಾನ್ ಆಯೋಜನೆ ಮಾಡ್ಕೊಂಡಿದ್ದೀವಿ. ಇದೇ ರೀತಿ ನಾವು ಸಿರಿಧಾನ್ಯದಿಂದ ನಾವಿನ್ನೂ ಏನೇನು ಆಹಾರಗಳನ್ನು ಮಾಡ್ಬೋದು, ತಯಾರಿ ಮಾಡ್ಬೋದು, ಸಿಹಿ ತಿಂಡಿಗಳಾಗಲಿ, ಖಾರ ತಿಂಡಿಗಳಾಗಲಿ, ಇದ್ರ ಬಗ್ಗೆ ಒಂದು ಪಾಕ ಸ್ಪರ್ಧೆನೂ ಕೂಡ ನಾವು ಜನವರಿ ಫಸ್ಟ್ ವೀಕಲ್ಲಿ ಆಯೋಜನೆ ಮಾಡ್ಕೊತೀವಿ. ಈಗಾಗಲೇ ಪೇಪರ್ ನೋಟಿಫಿಕೇಶನ್ ಹಾಕಿದ್ದೀವಿ. ಯಾರ್ಯಾರು ಇಂಟ್ರೆಸ್ಟ್ ಇದೆ ಪಾರ್ಟಿಸಿಪೇಟ್ ಮಾಡ್ಬೋದು.
ತದನಂತರ ನಾವು ಸಿರಿಧಾನ್ಯ ಮೇಳ ದೊಡ್ಡದಾಗಿ ಇದನ್ನು ಕೂಡ ಆಯೋಜನೆ ಮಾಡ್ತೀವಿ. ಇಲ್ಲಿ ಏನು ಸಿರಿಧಾನ್ಯ ಬೆಳೆದು ಅದು ನಾವು ಮಾರ್ಕೆಟಿಂಗ್ ಲಿಂಕೇಜ್ ಕೊಡೋದಕ್ಕೆ ನಾವು ಪ- ಪ್ರಯ- ಹೊಸ- ಬೇರೆ ಬೇರೆ ಕಂಪನೀಸ್ ಇದ್ದಾರೆ, ಅವ್ರಿಗೂ ಕೂಡ ಈ ಒಂದು ಮೇಳದಲ್ಲಿ ಕರೆದು ಬೆಳೆದಿದ್ದ ಒಂದು ಸಿರಿಧಾನ್ಯಗೆ ಮಾರ್ಕೆಟ್ ಲಿಂಕ್ ಪ್ರಾಸೆಸಿಂಗ್ ಹೇಗೆ ಮಾಡಬೇಕು, ಇದನ್ನು ಕೂಡ ನಾವು ಮಾಹಿತಿಯನ್ನು ಕೊಡ್ತೀವಿ. ತದನಂತರ ಒಂದು ರಾಜ್ಯ ಮಟ್ಟದಲ್ಲಿ ಕೂಡ ನಮ್ಮ ಪ್ರತಿ ವರ್ಷ ಪ್ಯಾಲೇಸ್ ಗ್ರೌಂಡ್ಸಲ್ಲೂ ಕೂಡ ಈ ಒಂದು ಇಂಟರ್ನ್ಯಾಷನಲ್ ಟ್ರೇಡ್ ಫೇರ್ ಆಗುತ್ತೆ. ಅಲ್ಲೂ ಕೂಡ ತಾವೆಲ್ಲರೂ ಭಾಗವಹಿಸಿ ಒಂದು ಮಾಹಿತಿಯನ್ನು ಪಡ್ಕೋಬೇಕು. ಇವತ್ತಿನ ದಿನ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ.
ಮಿಲೆಟ್ ವಾಕಥಾನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಿರಿಧಾನ್ಯ ನಡಿಗೆ ಆರೋಗ್ಯದ ಕಡೆಗೆ ಕೃಷಿ ಇಲಾಖೆ ವತಿಯಿಂದ ಆಯೋಜನೆ. ಇದರ ಅಂಗವಾಗಿ ಕೋಲಾರ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಆಹಾರ ಮತ್ತು ಪೌಷ್ಟಿಕ ಭದ್ರತೆ ಯೋಜನೆಯಡಿ.
ವಾಕಥಾನ್ ಈ ಸುಂದರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಅನುಮತಿ ಮೇರೆಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಿದ್ದೇನೆ. ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರಿಗೆ ಸ್ವಾಗತವನ್ನು ಬಯಸ್ತಿದ್ದಾರೆ ಶ್ರೀಯುತ ನಾಗರಾಜ್ ಸರ್ ಅವರು.
ಅಲ್ಲಿ ಫೇಸ್ ಫೇಸ್ ಕಾಣಿಸ್ಲಿ ಮೇಲ್ಕೆ. ಹೌದು, thank you.
ಮೇಡಮ್, ಸಿರಿಧಾನ್ಯ.
ಆಮೇಲೆ ಎಲ್ಲ ಡಸ್ಟ್ಬಿನ್ಗಳೆಲ್ಲ ಹಾಕ್ರಿ, ಪ್ಲೇಟ್ಗಳೆಲ್ಲ ಹಾಕ್ಬೇಡ್ರಿ, ಡಸ್ಟ್ಬಿನ್ಗಳೆಲ್ಲ ಹಾಕ್ರಿ. ಎಲ್ಲರೂ ನೀವು ಆಪಕ್ಕೆ ಹೋಗ್ರಿ ಹೇಳ್ತೀನಿ. ಆ ಕಡೆ ಕೊಟ್ಟಾಗ ಅಯ್ಯ ಹಿಂದಕ್ಕೆ ಹೋಗ್ರಿ ಹೇಳ್ತೀನಿ.
ಇಲ್ಲ, ಅಲ್ಲೇ ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ. ಹಾಂ, ಓಕೆ ಸರ್,
ಕಾಣಿ ಸರ್, ಕಾಣಿ. ಎಲ್ಲ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲ ಎಲ್ಲ ಮುಂದೆ ನೋಡಿ ಸರ್.
ಸರ್ ಮುಂದೆ ನೋಡಿ ಸರ್, ಮುಂದೆ ನೋಡಿ ಸರ್, ಸರ್ ಮುಂದೆ.
ಹಾಗೆ ರೀ ಸರ್, ಹಾಗೆ ರೀ ಮೇಡಮ್.
ಸರ್ ಫಸ್ಟ್ ವಿತ್ ಟೋಪಿ, ಎಸ್ ಸರ್, ಆಮೇಲೆ ವಿತೌಟ್ ಒಂದು sir. Sir smile sir.
ಕಣ್ಣು ಮುಚ್ಚಬೇಡ್ರಿ. ಹಾಗೆ ರೆಡಿ, ಇಲ್ಲಿ ನೋಡಿ madam.
Dhananjay sir smile.
Sir sir ಕೈ ಬಿಡಿ ಸರ್. ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ ನೋಡ್ರಿ.
ನಮಸ್ಕಾರ. ಇವತ್ತಿನ ದಿನ ಸಿರಿಧಾನ್ಯ ನಡಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದ ಉದ್ದೇಶ ಏನಂತ ಅಂದ್ರೆ, ಆ, ಪೌಷ್ಟಿಕ ಆಹಾರ, ಆರೋಗ್ಯ, ಕೃಷಿ ಮತ್ತು ಏನು ಕೃಷಿಗೆ ಸಂಬಂಧಪಟ್ಟಂಗೆ ರೈತರ ಅಭಿವೃದ್ಧಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತಿನ ದಿನ ಏನು ನಮ್ಮ ಹಿಂದೆ ಸಿರಿಧಾನ್ಯಗಳು ಪಾರಂಪರಿಕವಾಗಿ ಬೆಳ್ಕೊಂಡು ಬರ್ತಾ ಇದ್ರು, ಆ ಒಂದು ಧಾನ್ಯಗಳ ಸೇವನೆ ಮತ್ತು ಆ, ಇದು ಏನು ಬೆಳೆಯೋದು ಕಡಿಮೆ ಆಗ್ಬಿಟ್ಟಿದೆ. ಹಾಗಾಗಿ ಅದನ್ನ ನಾವು ಇದ್ರ ಬಗ್ಗೆ ಜಾಗೃತಿ ಮೂಡಿಸಲು ಹಾಗೂ ಉತ್ತೇಜಿಸಲು ಇವತ್ತಿನ ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ನಮ್ಗೆ ಆ, ಗೊತ್ತಿರೋ ಹಾಗೆ ಸಿರಿಧಾನ್ಯಗಳಲ್ಲಿ ಒಂದು ಪೌಷ್ಟಿಕಾಂಶಗಳು ಅಡಗಿವೆ. ಆ, ಈ ರೀಸೆಂಟ್ ಆಗಿ ಏನಾಗ್ತಿದೆ, ಅಕ್ಕಿ, ಗೋಧಿ ಇದರ ಸೇವನೆ ಜಾಸ್ತಿ ಆಗ್ತಾ ಇದೆ. ನಮಗೆ ಪೌಷ್ಟಿಕಾಂಶಗಳು ನೋಡ್ಕೊಂಡ್ರೆ ಅಕ್ಕಿ ಗೋಧಿಯಲ್ಲಿ ಏನು ಇದೆ, ಇದಕ್ಕಿಂತ ಒಂದು ನಮಗೆ ವಿಟಮಿನ್ಸ್ ಆಗಲಿ, ಮಿನರಲ್ಸ್ ಆಗಲಿ, ಫೈಬರ್ ಇವೆಲ್ಲಾನು ಫೋರ್ ಟು ಫೈವ್ ಟೈಮ್ಸ್ ಹೆಚ್ಚಿಗೆ ನಮ್ಮ ಸಿರಿಧಾನ್ಯದಲ್ಲಿ ಅವೈಲೇಬಲ್ ಇದೆ. ಇತ್ತೀಚೆಗೆ ಏನು ನಮಗೆ ಕಾಮನ್ ಡಿಸೀಸಸ್ ಥರ ಆಗ್ಬಿಟ್ಟಿದೆ, ಬಿ ಪಿ ಆಗಲಿ, ಡಯಾಬಿಟಿಸ್ ಆಗಲಿ, ಏನು ಹಾರ್ಟ್ ಡಿಸೀಸಸ್, ಅದಕ್ಕೆ ಸಂಬಂಧಪಟ್ಟಂಗೆ ಎವ್ರಿಬಡಿ ಸಫರಿಂಗ್ I think ಒಂದು ಫಾರ್ಟಿ ಫಿಫ್ಟಿ ಪ್ಲಸ್ ಆದರೆ. ಸೊ ಹಾಗಾಗಿ ಈ ಒಂದು ಸಿರಿಧಾನ್ಯ ಸೇವನೆ ಮಾಡೋದ್ರಿಂದ ಆ ಒಂದು ಡಿಸೀಸಸ್ಗೂ ನಾವು ಇದು ಹಾಕ್ಬೋದು. ಹಾಗಾಗಿ ಇವತ್ತಿನ ದಿನ ಬರೀ ಸಿರಿಧಾನ್ಯ ನಾವು ಬೆಳೆಯೋದ್ರಿಂದ ಪರಿಸರನೂ ಸಂರಕ್ಷಣೆ ಮಾಡ್ಬೋದಾಗಿದೆ. ಯಾಕಂದ್ರೆ ಸಿರಿಧಾನ್ಯ ಬೆಳೆಯೋದಕ್ಕೆ ಅಷ್ಟೊಂದು ನೀರಿನ ಅವಶ್ಯಕತೆನೂ ಇರೋದಿಲ್ಲ. ಈಗ ಅಕ್ಕಿ ಗೋಧಿಗೆ ಒಂದು ಕೆ ಜಿ ಅಕ್ಕಿ ಬೆಳೆಯೋದಕ್ಕೆ ಎರಡ್ ಸಾವಿರದಿಂದ ಮೂರು ಸಾವಿರ ಲೀಟರ್ ನೀರಿನ ಅವಶ್ಯಕತೆ ಇದೆ. ಆದ್ರೆ ಸಿರಿಧಾನ್ಯಗಳಿಗೆ ಮುನ್ನೂರಿಂದ ಐನೂರು ಲೀಟರ್ ಒಂದು ಕೆ ಜಿ ಅಕ್ಕಿ ಬೆಳೆಯೋದಕ್ಕೆ. ಆಮೇಲೆ ಬರಗಾಲದಲ್ಲೂ ಕೂಡ ಇದು ಚೆನ್ನಾಗಿ ಬರುತ್ತೆ, ರೈತರಿಗೆ ಒಳ್ಳೆ ಆದಾಯನೂ ಕೂಡ ಇದೆ ಸಿರಿಧಾನ್ಯ ಬೆಳೆಗಳಿಂದ. ಇದು ಓವರಾಲ್ ಈ ಒಂದು ಏನು ಸಿರಿಧಾನ್ಯದ ಹೆಸರಲ್ಲಿ ನಾವು ಇವತ್ತು ಹೆಜ್ಜೆ ಹಾಕಿದೀವಿ. ಆರೋಗ್ಯದ ಕಡೆ, ಪರಿಸರದ ಕಡೆ ಮತ್ತೆ ರೈತರ ಅಭಿವೃದ್ಧಿಗೆ ಈ ಒಂದು ಹೆಜ್ಜೆಯನ್ನ ಹಾಕಿದೀವಿ. ಇದರ ಸಿರಿಧಾನ್ಯದ ಏನು ಇನ್ನು ತಿಂಡಿ ತಿನಿಸುಗಳು ಯಾವ್ಯಾವ ರೀತಿ ಮಾಡ್ಬೋದು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ನಾವು ಪಾಕ ಸ್ಪರ್ಧೆನೂ ಕೂಡ ಜಿಲ್ಲೆಯಲ್ಲಿ ಆಯೋಜಿಸ್ಕೊಂಡಿದೀವಿ. ಇದು ನಂತರ ನಾವು ಸಿರಿಧಾನ್ಯ ದೊಡ್ಡ ಮಟ್ಟಿಗೆ ಒಂದು ಜಿಲ್ಲಾ ಮಟ್ಟದಲ್ಲಿ ಮೇಳವನ್ನು ಕೂಡ ಆಯೋಜನೆ ಮಾಡ್ಕೊಂಡಿದ್ದೀವಿ. ಇದಾದ್ಮೇಲೆ ರಾಜ್ಯ ಮಟ್ಟದಲ್ಲೂ ಕೂಡ ಸಿರಿಧಾನ್ಯ ಮೇಳ ಇದೆ. ಎಲ್ಲ ರೈತ ಬಾಂಧವರು ಇದರಲ್ಲಿ ಭಾಗವಹಿಸಿ ಇದನ್ನ ಯಶಸ್ವಿ ಮಾಡಬೇಕು ಅಂತ ಕೋರ್ತೀನಿ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ನಮ್ಮ D C sir, S P ಅವರು, ನಮ್ಮ ಪೊಲೀಸ್ ಇಲಾಖೆಯಿಂದನೂ ಕೂಡ ಎಲ್ಲ ಬಂದಿದ್ರು, ಡಿ ಎಸ್ ಝೆಡ್ ಪಿ ಇಂದ, ಮತ್ತೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ, ಕಾಲೇಜ್ ಆಫ್ ಹಾರ್ಟಿಕಲ್ಚರ್ ಇಂದ ಸ್ಟೂಡೆಂಟ್ಸ್ ಭಾಗವಹಿಸಿದ್ರು, ವಿಜ್ಞಾನಿಗಳು ಭಾಗವಹಿಸಿದ್ರು, ಎಲ್ಲ ನಮ್ಮ ಲೈನ್ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಭಾಗವಹಿಸಿದ್ರು. ಹಾ ರೈ ಎಲ್ಲ ತಾಲೂಕಿಂದ ರೈತ ಬಾಂಧವರು ಕೂಡ ಬಂದು ಭಾಗವಹಿಸಿದ್ದಾರೆ. ನಮ್ಮ ಕೃಷಿಕ ಸಮಾಜದವರು, ನಮ್ಮ ಸರ್ಕಾರಿ ನೌಕರರ ಅಧ್ಯಕ್ಷರು, ಪತಂಜಲಿ, ಬೇರೆ ಬೇರೆ ಪ್ರೈವೇಟ್ ಇದಿದೆಯಲ್ಲ ಪತಂಜಲಿ ಯೋಗ ಕೇಂದ್ರದವರು, ಸೊ ಹಲವಾರು ಸ್ಟೂಡೆಂಟ್ಸ್ ಮತ್ತೆ ಏನು ರೆಗ್ಯುಲರ್ ವಾಕರ್ಸ್ ಇದ್ದಾರೆ, ಜನಸಾಮಾನ್ಯರು ಕೂಡ ಇದರಲ್ಲಿ ಭಾಗವಹಿಸಿ ಇವತ್ತು ಯಶಸ್ವಿಗೊಳಿಸಿದ್ದಾರೆ. ಇವತ್ತಿನ ದಿನ ಎಲ್ಲರೂ ಭಾಗವಹಿಸಿ ಒಂದು ಸಿರಿಧಾನ್ಯ ನಡಿಗೆನ ಬಹಳ ಯಶಸ್ಸು ಮಾಡಿದ್ದಾರೆ. ಎಲ್ಲರಿಗೂ ಕೂಡ ನಾನು ಕೃಷಿ ಇಲಾಖೆ ಪರ ಪರವಾಗಿ ವಂದನೆಗಳನ್ನು ಅರ್ಪಿಸ್ತೇನೆ.